ದೇವಸ್ಥಾನ ಅಂದ್ರೆ ಪವಿತ್ರ ಸ್ಥಳ, ಅಲ್ಲಿ ಪೂಜೆ ಪುನಸ್ಕಾರಗಳು ನಡೆಯುತ್ತೆ. ಆದ್ರೆ ಇಂಥ ಜಾಗವನ್ನೇ ಕೆಲವರು ಸುಟ್ಟು ಹಾಕಿದ್ದಾರೆ. ಮತ್ತೊಂದು ಕಡೆ ದೇಗುಲವನ್ನ ಕುಡುಕರು ಎಣ್ಣೆ ಪಾರ್ಟಿ ಮಾಡೋಕೆ ಅಡ್ಡೆ ಮಾಡಿಕೊಂಡು ಅಟ್ಟಹಾಸ ಮೆರೆದಿದ್ದಾರೆ.
ದೇವರು ಅನ್ನೋ ಭಯ ಇಲ್ಲ, ಭಕ್ತಿನೂ ಇಲ್ಲ. ಭಕ್ತರ ನಂಬಿಕೆಗೆ ಕೊಳ್ಳಿ ಇಟ್ಟವರು ದೇವಿ ವಿಗ್ರಹದ ಮೇಲೆ ಅಟ್ಟಹಾಸ ಮೆರೆದಿದ್ದಾರೆ. ದೇವಸ್ಥಾನದ ಬೀಗ ಮುರಿದಿದ್ದಾರೆ, ದೇವಿಯ ಮೂರ್ತಿ ಸುಟ್ಟಿದ್ದಾರೆ, ನಾಲ್ಕೈದು ಸಿಂಹಗಳ ಮೂರ್ತಿಗಳನ್ನ ಭಸ್ಮ ಮಾಡಿದ್ದಾರೆ. ದೇವಿ ಗರ್ಭಗುಡಿಗೆ ನುಗ್ಗಿ ದಾಂಧಲೆ ನಡೆಸಿದ್ದಾರೆ. ಈ ಕ್ರೌರ್ಯಕ್ಕೆ ಕಾರಣವೇ ನಿಧಿಯಾಸೆ. ನಿಧಿ ಆಸೆಗೆ ದೇವಿಯ ವಿಗ್ರಹ ಸುಟ್ಟು ಕಿಡಿಗೇಡಿಗಳ ವಿಕೃತಿ. ಇದು ಸೀಮೆ ಮರೆಯಮ್ಮ ದೇವಸ್ಥಾನ. Yadgiri ಜಿಲ್ಲೆ ಶಹಾಪುರ ತಾಲೂಕಿನ ಖಾನಾಪುರದಲ್ಲಿರುವ ಈ ದೇಗುಲ ಸುತ್ತಮುತ್ತಲಿನ ಭಕ್ತರಿಗೆ ಇಷ್ಟದ ದೇವರು. ಆದ್ರೀಗ ಇದೇ ದೇವಿ ಮೂರ್ತಿಯನ್ನ ಕಿಡಿಗೇಡಿಗಳು ಸುಟ್ಟು ಹಾಕಿದ್ದಾರೆ. ಗರ್ಭಗುಡಿಯಲ್ಲಿ ದೇವಿ ವಿಗ್ರಹಕ್ಕೆ ಧರಿಸಿದ್ದ ವಸ್ತ್ರಗಳನ್ನ ಸುಟ್ಟು ಅಟ್ಟಹಾಸ ಮೆರೆದಿದ್ದಾರೆ. ಅಷ್ಟೇ ಅಲ್ಲ, ದೇವಿಯ ಹಲವು ಆಭರಣ ಕಳ್ಳತನ ಮಾಡಿ ಪರಾರಿಯಾಗಿದ್ದಾರೆ. ಸ್ಥಳಕ್ಕೆ ವಡಗೇರ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಅಷ್ಟು ಶಕ್ತಿಯುತ ದೇವಸ್ಥಾನ ಇತ್ತು. ಆದರೆ ಕೆಲವು ದುಷ್ಕರ್ಮಿಗಳು ಕೊಳ್ಳಾಗಿರ್ತಕ್ಕಂಥ ತಾಳಿ ಮೂಗುತಿ ಅದು ದುರಾಸೆಗೆ ನಿಧಿಗಳಂದು ಎಲ್ಲ ಮೂರ್ತಿ ಹಾಳು ಮಾಡಿಗಿಸಿಂದ ಅದು ಸುಟ್ಟುಗಿಸಿಂದ ವಿಕೃತ ಮೆರೆದಾರ.
ದೇಗುಲದಲ್ಲೇ ಎಣ್ಣೆ ಪಾರ್ಟಿ, ಶಿವಲಿಂಗದ ಮೇಲೆ ಎಣ್ಣೆ ಗಾಂಜಾ. ಇತ್ತ Chamarajanagar ಜಿಲ್ಲೆಯಲ್ಲೂ ಕಿಡಿಗೇಡಿಗಳು ದೇವಸ್ಥಾನವನ್ನೇ ಬಾರ್ ಮಾಡಿಕೊಂಡಿದ್ದಾರೆ. ಉಪಾರ ಬೀದಿಯಲ್ಲಿರುವ ಪುರಾತನ ಶಿವನ ದೇಗುಲದಲ್ಲಿ ಪುಂಡ ಪೋಖರಿಗಳು ಎಣ್ಣೆ ಗಾಂಜಾ ಪಾರ್ಟಿ ಮಾಡಿದ್ದಾರೆ. ಮೈಸೂರು ಸಂಸ್ಥಾನ ಕಾಲದ ದೇಗುಲದ ಶಿವಲಿಂಗದ ಮೇಲೆಯೇ ಮದ್ಯದ ಬಾಟಲಿಗಳನ್ನಿಟ್ಟು ಪುಂಡಾಟ ಮೆರೆದಿದ್ದಾರೆ. ದುಶ್ಚಟಗಳಿಗೆ ದೇಗುಲವನ್ನೇ ಕಿಡಿಗೇಡಿಗಳು ಅಡ್ಡೆಯಾಗಿಸಿಕೊಂಡಿದ್ದಾರೆ. ಮೀಸೆ ಚಿಗುರುವ ಮುನ್ನವೇ ಮದ್ಯಕ್ಕೆ ಪಡ್ಡೆ ಹುಡುಗರು ದಾಸರಾಗಿದ್ದಾರೆ. ಪೊಲೀಸರು ಹಿರಿಯರ ಭಯವೇ ಇಲ್ಲದೆ ಕುಡಿದು ತೂರಾಡ್ತಿದ್ದಾರೆ. TV9 camera ಕಂಡು ಮದ್ಯದ ಬಾಟಲಿ ಬಿಟ್ಟು ಕುಡುಕರು ಪರಾರಿಯಾಗಿದ್ದಾರೆ.
ದೇವರು ದಿಂಡ್ರು ಅಂತ ನೋಡ್ಕೊಳ್ಳದೆ ಅಲ್ಲಿ ಎಣ್ಣೆ ಹೊಡೆಯುವಂಥದ್ದು, ಗಾಂಜಾ ಸೇವನೆ ಮಾಡ್ತಕ್ಕಂಥದ್ದು, ಇನ್ನೂ ಅನೇಕ ಚಟುವಟಿಕೆಗಳನ್ನು ಅಲ್ಲಿ ಮಾಡ್ತಾಯಿದ್ದಾರೆ. ಅಲ್ಲಿ ಏನಾಗ್ಬಿಟ್ಟಿದೆ, ಎಲ್ಲ ಚಿಕ್ಕ ಚಿಕ್ಕ ಹುಡುಗರುಗಳು ಈ ಥರ ಒಂದು ಇದಕ್ಕೆ ಒಳಗಾಗ್ತಾರೆ ಅಂತಂದರೆ ಸಮಾಜಕ್ಕೆ ನಾವು ಏನು ಸಂದೇಶ ಕೊಡ್ತೀವಿ ಸರ್?
ಏನೇ ಹೇಳಿ, ದೇವಸ್ಥಾನ ಅಂದ್ರೆ ಪವಿತ್ರ ಜಾಗ. ಇಂಥ ಸ್ಥಳದಲ್ಲಿ ಕೆಲವರು ನಿಧಿ ಆಸೆಗೆ ದೇವರನ್ನೇ ಸುಟ್ಟಿದ್ರೆ, ಇನ್ನ ಕೆಲವರು ದೇಗುಲವನ್ನ ದುಶ್ಚಟಗಳಿಗೆ ಅಡ್ಡೆಯಾಗಿಸಿಕೊಂಡಿದ್ದಾರೆ. ಪೊಲೀಸರು ಇಂಥ ಕಿಡಿಗೇಡಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕಿದೆ. Yadgiri ಯಿಂದ ಅಮೀನ್ ಜೊತೆ ಸೂರಜ್, TV9, Chamarajanagar.